Hi hello everyone, welcome back to Suchitra channel. ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಯೂಸ್ ಆಗುವಂಥ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಮಾಡಿರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಫಸ್ಟ್ ಟಿಪ್ ಏನಂದರೆ, ನಾವು ತೊಗರಿ ಬೇಳೆಯನ್ನು ಒಂದೊಂದು ಟೈಮು ಒಂದು ಹತ್ತು ಕೆ ಜಿ ಆ ರೀತಿ ಕಡಿಮೆ ರೇಟಿದ್ದಾಗ ತಂದಿಟ್ಕೊತೀವಿ. ಈಗ ಸ್ವಲ್ಪ ಆದರೆ ಬೇಗನೆ ಖಾಲಿ ಆಗುತ್ತೆ. ಜಾಸ್ತಿ ತಂದಿಟ್ಕೊಂಡಾಗ ಏನಾಗುತ್ತೆ ಅಂದರೆ ಬೇಗನೆ ಹುಳುಗಳು ಬೀಳ್ತಾ ಇರುತ್ತೆ. ಆ ರೀತಿ ಹುಳುಗಳು ಬೀಳಬಾರ್ದು ಅಂದರೆ ನಾವು ತೆಂಗಿನಕಾಯಿನ ತುರಿದಿಟ್ಕೊಂಡಿರ್ತೀವಲ್ಲ, ತುರಿದಾದ್ಮೇಲೆ ಈ ರೀತಿ ಚಿಪ್ಪಿರುತ್ತಲ್ಲ, ಅದನ್ನು ಚೆನ್ನಾಗಿ ನೀಟಾಗಿ ತೊಳೆದು ಅದು ಚೆನ್ನಾಗಿ ಒಣಗಿದ ಮೇಲೆ ಈ ಚಿಪ್ಪನ್ನು ಸ್ವಲ್ಪ ತೆಂಗಿನಕಾಯಿ ಚಿಪ್ಪಿರುತ್ತಲ್ಲ ಅದನ್ನು ಈ ರೀತಿ ತೊಗರಿ ಬೇಳೆ ಬಾಕ್ಸ್ ಒಳಗಡೆ ಹಾಕಿಡೋದ್ರಿಂದ ಬೇಗ ಹುಳುಗಳು ಬರೋದಿಲ್ಲ. ಮತ್ತು ನಾವೀಗ ಒಂದು ಹತ್ತು ಕೆ ಜಿ ತೊಗರಿಬೇಳೆ ತಂದಿಟ್ಕೊಂಡಿದ್ದೀವಿ ಅಂದರೆ ಎಲ್ಲನೂ ಒಂದೇ ಬಾಕ್ಸಲ್ಲೇ ಹಾಕ್ಕೊಂಡು ಡೈಲಿ ಅದನ್ನು ತೆಗಿಯೋದು ಹಾಕೋದು ಈ ರೀತಿ ಮಾಡಬಾರ್ದು. ಸಪ್ರೇಟಾಗಿ ಒಂದು ಕೆ ಜಿನ ಎರಡು ಕೆ ಜಿನ ಸಣ್ಣ ಬಾಕ್ಸ್ನಲ್ಲಿ ಹಾಕಿ ಇನ್ನಿರೋ ಬೇರೆ ಬಾಕ್ಸ್ನಲ್ಲಿ ಹಾಕಿಡಬೇಕು. ನಾವು ಯಾವಾಗಲೂ ಕೈ ಹಾಕಿ ಇಡೋದ್ರಿಂದನೂ ಕೂಡ ಬೇಗ ಹುಳುಗಳು ಬರ್ತಾ ಇರುತ್ತೆ. ಮಳೆಗಾಲ ಬಂತು ಅಂದರೆ ಮನೆ ಕಬೋರ್ಡ್ಗಳೆಲ್ಲನೂ ಕೂಡ ನಮಗೆ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಚಳಿಗಾಲದಲ್ಲೂ ಕೂಡ ಅಷ್ಟೇ. ಆ ರೀತಿ ಆಗಬಾರ್ದು, ಮನೆಯಲ್ಲೆಲ್ಲ ಒಳ್ಳೆ ಸ್ಮೆಲ್ ಇದ್ದು ಒಳ್ಳೆ ರೂಮ್ ಫ್ರೆಶ್ನರ್ ರೀತಿ ಬರಬೇಕಂದ್ರೆ ಈ ಟಿಪ್ಪನ್ನು ಯೂಸ್ ಮಾಡಿ. ಇಲ್ಲಿ ಒಂದೆರಡು ಇಡಿಯಷ್ಟು ಕಲ್ಲುಪ್ಪನ್ನು ಹಾಕಿದ್ದೀನಿ. ಮತ್ತು ಒಂದು ಎರಡು ಮೂರು ನೀವು ಇಲ್ಲಿ ಕರ್ಪೂರವನ್ನು ಹಾಕಿ ಒಂದು ಸ್ವಲ್ಪ ಚಕ್ಕೆಯನ್ನು ಹಾಕಿ ಒಂದು ಎರಡು ಮೂರು ಇಂಚಿನಷ್ಟು ಹಾಕಿ ಈಗ ಇವುಗಳನ್ನ ಚೆನ್ನಾಗಿ ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ನಾವು ರುಬ್ಕೊಳ್ಳೋಣ. ಇದನ್ನು ಈಗ ನೀವು ಡೈರೆಕ್ಟಾಗಿ ಬೌಲಲ್ಲಾದರೂ ಹಾಕಿಡ್ಬೋದು ಈ ಪೇಸ್ಟನ್ನು. ನೋಡಿ ಎಷ್ಟು ನುಣ್ಣಗೆ ಆಗಿದೆ. ಇಲ್ಲ ಅಂದರೆ ಒಂದು ಯಾವುದಾದ್ರೂ ನೆಟ್ಟೆಡ್ ಕ್ಲಾತಲ್ಲಾದರೂ ಹಾಕಿ ಇಡ್ಬೋದು. ನಮಗೆ ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ಮನೆಯಲ್ಲಿ ಗಂಡ ಹೆಂಡ್ತಿ ಇಬ್ಬರು ವರ್ಕಿಂಗ್ ಇದ್ದರೆ ಅವ್ರು ಬೆಳಿಗ್ಗೆ ಹೋದರೆ ಮತ್ತು ಸಾಯಂಕಾಲದವರೆಗೂ ಇಬ್ಬರು ಬರಲ್ಲ. ಅಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಿಟಕಿಗಳು ಬಾಗಿಲುಗಳು ಎಲ್ಲ ಕ್ಲೋಸ್ ಮಾಡಿಟ್ಟು ಹೋಗಿರ್ತಾರೆ. ಅದರಿಂದ ಆಚೆ ಗಾಳಿ ಒಳಗಡೆ ಬರದೆ, ಒಳಗಡೆ ಗಾಳಿ ಆಚೆ ಬರದೆ ಇನ್ನು ಮಳೆಗಾಲದಲ್ಲಿ ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಎಷ್ಟೇ ರೂಮ್ ಫ್ರೆಶ್ನರ್ ಯೂಸ್ ಮಾಡಿದ್ರೂ ಕೂಡ ಆ ಸ್ಮೆಲ್ ಅನ್ನೋದು ಹೋಗೋದೇ ಇಲ್ಲ. ಅಂಥ ಟೈಮಲ್ಲಿ ಈ ಟಿಪ್ ಯೂಸ್ ಮಾಡಿ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಯಾವುದಾದ್ರೂ ಒಂದು ನೆಟ್ಟೆಡ್ ಕ್ಲಾತಲ್ಲಿ ಹಾಕಿ ಈ ರೀತಿ ಗಂಟು ಹಾಕಿ ನೀವು ಯಾವುದಾದ್ರೂ ಒಂದು ಬೌಲಲ್ಲಿ ಹಾಕಿ ಇಡ್ಬೋದು. ಡೈರೆಕ್ಟಾಗಿ ಬೌಲಲ್ಲಿ ಹಾಕಿಟ್ರೆ ಏನಾಗುತ್ತೆ ಅಂದರೆ ಅದ್ರ ಫ್ಲೇವರ್ ಬೇಗನೆ ಕಡಿಮೆ ಆಗಿಬಿಡುತ್ತೆ. ಈ ರೀತಿ ಹಾಕಿಡೋದ್ರಿಂದ ಒಂದು ಒನ್ ಮಂತ್ವರೆಗೂ ಆದರೂ ಕೂಡ ನಮಗೆ ರೂಮ್ ಫ್ರೆಶ್ನರ್ ರೀತಿ ವರ್ಕಾಗಿ ಮನೆಯೆಲ್ಲ ಕೂಡ ಮತ್ತು ಕಬೋರ್ಡಲ್ಲೆಲ್ಲ ಒಳ್ಳೆ ಸ್ಮೆಲ್ ಬರುತ್ತೆ. ಇನ್ನೂ ಕೆಲವೊಂದು ಟೈಮ್ ಮಂಚದ ಕೆಳಗಡೆ ನೀವು ಇದನ್ನು ಇಟ್ಕೊಂಡು ಮಲ್ಕೊಂಡ್ರೆ ನಮ್ಗೆ ಒಳ್ಳೆ ನಿದ್ದೆ ಕೂಡ ಬರುತ್ತೆ. ನಾವು ತರಕಾರಿ ಮಾರ್ಕೆಟಿಂದ ಆಲೂಗಡ್ಡೆಯನ್ನು ತಂದು ಒಂದು ವಾರದವರೆಗೂ ಮನೆಯಲ್ಲಿ ಬಳಸಿಲ್ಲ ಅಂದರೆ ಆಗಲೇ ಮೊಳಕೆ ಬರೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೋಡಿ, ಆಗಲೇ ಚಿಕ್ಕ ಚಿಕ್ಕದಾಗಿ ಕಾಣಿಸಿದೆ. ಇನ್ನೊಂದು ವಾರ ಬಿಟ್ಬಿಟ್ರೆ ಫುಲ್ ದಪ್ಪದಾಗಿ ಮೊಳಕೆ ಬಂದುಬಿಡುತ್ತೆ. ಆ ರೀತಿ ಮೊಳಕೆ ಬರಬಾರ್ದು, ಆಲೂಗಡ್ಡೆ ಫ್ರೆಶ್ ಆಗಿ ಇರಬೇಕು ಅಂದರೆ ನೀವು ಯಾವ ಬೌಲಲ್ಲಿ ನೀವು ಆಲೂಗಡ್ಡೆಯನ್ನು ಹಾಕಿಟ್ಟಿರ್ತೀರೋ ಆ ಬೌಲಲ್ಲಿ ನೀವು ಬೆಳ್ಳುಳ್ಳಿಯನ್ನು ಹಾಕಿಡಿ. ಎರಡನ್ನು ಕೂಡ ಒಂದೇ ಬೌಲಲ್ಲಿ ಹಾಕಿಡೋದ್ರಿಂದ ಬೆಳ್ಳುಳ್ಳಿ ಫ್ಲೇವರ್ಗೆ ನಮಗೆ ಇದರಲ್ಲಿ ಮೊಳಕೆ ಅನ್ನೋದು ಬರೋದಿಲ್ಲ. ತುಂಬ ದಿವಸದವರೆಗೂ ನಮಗೆ ಫ್ರೆಶ್ ಆಗಿ ಚೆನ್ನಾಗೇ ಇರುತ್ತೆ. ನಾವು ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಹಾಕೋಕ್ಕೆ ಈ ರೀತಿ ಟ್ರಾಲಿ ಬಳಸ್ತಿರ್ತೀವಲ್ಲ, ಆ ಟ್ರಾಲಿಯಲ್ಲಿ ಇಟ್ಟರೂ ಕೂಡ ಸೇಮ್ ಇದೆ. ಒಂದೇ ಇದರಲ್ಲಿ ನೀವು ಬೆಳ್ಳುಳ್ಳಿ ಮತ್ತು ಆಲೂಗಡ್ಡೆಯನ್ನು ಹಾಕಿಡಿ. ಇದರಿಂದ ಬೇಗ ಆಲೂಗಡ್ಡೆ ಅನ್ನೋದು ಕೆಟ್ಟೋಗಲ್ಲ, ಮೊಳಕೆ ಬರೋದಿಲ್ಲ.
ನಾವು ಮಿಕ್ಸಿಯನ್ನು ಯಾವಾಗಲೂ ಜಾಸ್ತಿ ನೀರು ಹಾಕಿ ಆ ರೀತಿ ಕ್ಲೀನ್ ಮಾಡೋಕ್ಕೆ ಹೋಗಬಾರ್ದು, ಮಿಕ್ಸಿ ಬೇಗ ಹಾಳಾಗುತ್ತೆ. ನಾ ಇಲ್ಲಿ ನಂದು ಸ್ಟೈನ್ಲೆಸ್ ಸ್ಟೀಲ್ ಆದರೂ ಕೂಡ ನಾನು ಒಂದು ಎರಡು ತಿಂಗಳಿಗೆ ಒಂದು ಸಲ ಸ್ವಲ್ಪ ಜಾಸ್ತಿ ನೀರು ಹಾಕಿ ಕ್ಲೀನ್ ಮಾಡ್ತೀನಿ. ಆದರೆ ಯಾವಾಗಲೂ ಕೂಡ ಈ ರೀತಿ ಕ್ಲೀನ್ ಮಾಡ್ತೀನಿ. ಅದು ಹೆಂಗೆ ಅಂದರೆ, ಸ್ವಲ್ಪ ಈ ರೀತಿ ನಾನು ಹ್ಯಾಂಡ್ ವಾಶ್ ತಗೊಂಡು ಒಂದು ಯಾವುದಾದ್ರೂ ಬಟ್ಟೆನ ಇಲ್ಲಾಂದರೆ ಈ ಥರ ತಗೊಂಡು ಜಸ್ಟ್ ಒಂದು ಎರಡು ಮೂರು ಡ್ರಾಪ್ ಹಾಕ್ಬಿಟ್ಟು ಈ ರೀತಿ ವೆಟ್ ಕ್ಲಾತಲ್ಲಿ ನೀಟಾಗಿ ಒರೆಸ್ಬಿಡ್ತೀನಿ. ಫುಲ್ ಸ್ವಲ್ಪ ನೀಟಾಗಿ ಒರೆಸ್ಬಿಟ್ರೆ ಅದರಲ್ಲಿ ಏನೇ ಕಲೆಗಳಿದ್ರೂ ಕೂಡ ನೀಟಾಗಿ ಹೋಗುತ್ತೆ. ಈಗ ಇನ್ನೊಂದು ವೆಟ್ ಕ್ಲಾತ್ ತಗೊಂಡು ಅದರಿಂದ ಒರೆಸ್ಬಿಟ್ಟು ಆಮೇಲೆ ಚೆನ್ನಾಗಿ ಡ್ರೈ ಆಗಿರುವ ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ಸಾಕು, ನಮಗೆ ಮಿಕ್ಸಿ ನೀಟಾಗಿ ಕ್ಲೀನ್ ಆಗುತ್ತೆ. ಕೆಲವೊಂದು ಮಿಕ್ಸಿಗಳಲ್ಲಿ ಪ್ಲಾಸ್ಟಿಕ್ ಬರುತ್ತಲ್ಲ, ಮೇಲೆ ಅಲ್ಲಿ ಹೋಲ್ಸ್ ಇರುತ್ತೆ, ಅದರ ಒಳಗಡೆಯಿಂದ ನೀರು ಹೋದರೂ ಕೂಡ ನಮಗೆ ಆ ಮಿಕ್ಸಿ ಮೋಟ್ರ್ ಪ್ರಾಬ್ಲಮ್ ಆಗಿಬಿಟ್ಟು ಮಿಕ್ಸಿ ಸರಿಯಾಗಿ ರನ್ ಆಗೋದಿಲ್ಲ. ಅದಕ್ಕೆ ಯಾವಾಗಲೂ ಕೂಡ ಈ ರೀತಿ ಒದ್ದೆ ಮಾಡಿಕೊಂಡು ಒರೆಸಿ ಆಮೇಲೆ ಚೆನ್ನಾಗಿ ಡ್ರೈ ಆಗಿರೋ ಬಟ್ಟೆ ತಗೊಂಡು ನೀಟಾಗಿ ಸ್ವಲ್ಪ ತೇವಾಂಶ ಇರದಂಗೆ ಒರೆಸ್ಬೇಕು. ನೋಡಿ, ಈ ಥರ ಕ್ಲೀನ್ ಮಾಡಿದ್ರು ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದು ಸ್ಟೈನ್ಲೆಸ್ ಸ್ಟೀಲು, ನೀರು ಹಾಕಿದ್ರೂ ಕೂಡ ಪ್ರಾಬ್ಲಮ್ ಆಗೋಲ್ಲ. ನೋಡಿ, ಇಲ್ಲಿ ನಮಗೆ ಸ್ಪೀಡ್ ಕಂಟ್ರೋಲ್ ನಾಬ್ ಇರುತ್ತಲ್ಲ, ಅಲ್ಲಿ ನನಗೆ ಮೇಲೆ ಸ್ಟೈನ್ಲೆಸ್ ಸ್ಟೀಲ್ ಬಂದಿಲ್ಲ, ಅದರ ಮೇಲೆ ಕೋಟಿಂಗ್ ಕೊಟ್ಟಿರ್ತಾರಲ್ಲ ಪೇಂಟು ನನಗೆ ಹೋಗಿಬಿಟ್ಟಿದೆ. ಹಂಗಾಗಿ ನಾನು ಈಗ ಜಾಸ್ತಿ ನೀರೇ ಹಾಕಕ್ಕೆ ಹೋಗ್ತಿಲ್ಲ. ಯಾವಾಗಲೂ ಕೂಡ ಈ ರೀತಿ ವೆಟ್ ಕ್ಲಾತಲ್ಲಿ ಆಮೇಲೆ ಡ್ರೈ ಕ್ಲಾತಲ್ಲಿ ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈಗ ತೋರಿಸ್ತೀನಿ ನೋಡಿ, ಕಾಣಿಸ್ತಿದೆಯಲ್ಲ, ಈ ಥರ ಕೋಟಿಂಗ್ ಪೇಂಟ್ ಕೋಟಿಂಗ್ ಎಲ್ಲ ಹೋಗಿಬಿಟ್ಟಿದೆ. ಹಂಗಾಗಿ ಜಾಸ್ತಿ ಯಾವುದೇ ಮಿಕ್ಸಿಗಾಗಲಿ ನೀರು ಹಾಕಿ ತುಂಬ ನೀರು ಹಾಕಿ ಕ್ಲೀನ್ ಮಾಡೋಕ್ಕೆ ಹೋಗಬಾರ್ದು. ಈ ರೀತಿಯೇ ಕ್ಲೀನ್ ಮಾಡ್ಕೋಬೇಕು. ತುಂಬ ಗಲೀಜಾದಾಗ ಮಾತ್ರ ಅವಾಗವಾಗ ಕ್ಲೀನ್ ಮಾಡ್ಕೋಬೇಕು. ಮನೆಯಲ್ಲಿ ಹೆಂಗಸರು ಪ್ರತಿದಿನವೂ ಕೂಡ ದೀಪ ಹಚ್ಚಿ ದೇವರಿಗೆ ಪೂಜೆಯನ್ನು ಮಾಡ್ತಿರ್ತೀವಿ. ಆದರೆ ಇವತ್ತು ದೀಪ ಹಚ್ಚಿರೋ ದೀಪ ಹಚ್ಚೋಂಥ ಟೈಮಲ್ಲಿ ಬಳಸಿರೋ ಹೂವನ್ನು ಅವತ್ತು ಸಾಯಂಕಾಲ ಅದುವರೆಗೂ ಇರ್ಬೋದು, ನೈಟ್ ಇರ್ಬೋದು. ಮತ್ತು ನೆಕ್ಸ್ಟ್ ಡೇ ನಾವು ಪೂಜೆ ಮಾಡಬೇಕು ಅಂದರೆ ಅವು ಆ ಹೂವು ಎಷ್ಟೇ ಫ್ರೆಶ್ ಆಗಿದ್ದರೂ ಕೂಡ ಅದೇ ಹೂವದಲ್ಲಿ ನಾವು ದೀಪವನ್ನು ಹಚ್ಚಬಾರ್ದು. ಆ ಹೂವು ತೆಗೆದಿಟ್ಟು ಬೇರೆ ಹೂವನ್ನು ಬಳಸಬೇಕು. ಇಲ್ಲಿ ನೋಡಿ, ಚಾಮಂತಿ ಹೂವು ಒಂದು ಫೋರ್ ಫೈವ್ ಡೇಸ್ ಆದರೂ ನಮಗೆ ತುಂಬಾ ಫ್ರೆಶ್ ಆಗಿರುತ್ತೆ. ಆದರೆ ಆ ಹೂವು ನೆಕ್ಸ್ಟ್ ಡೇ ನಾವು ತೆಗೆದಾಕ್ತೀವಿ, ಪೂಜೆಗೆ ಬಳಸಬಾರ್ದು ಅಂತ. ಅದನ್ನು ತೆಗೆದು ಬಿಸಾಕೋ ಬದಲು ಆ ಹೂವನ್ನು ಯಾವ ರೀತಿ ಬಳಸ್ಬೋದು ಅಂತ ನನಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು ಬೌಲಲ್ಲಿ ನೀರನ್ನು ಹಾಕ್ಕೊಂಡು ಈಗ ನಾವು ಮುಂಚಿನ ದಿನ ಪೂಜೆಗೆ ಬಳಸೋಕೆ ಬಳಸಿದ್ವಲ್ಲ ಈ ಚಾಮಂತಿ ಹೂವನ್ನು ತೆಗೆದು ನಿಮ್ಗೆ ಯಾವ ಡಿಸೈನಲ್ಲಿ ಬೇಕಾ ಆ ರೀತಿ ನೀವು ಈ ರೀತಿ ಡೆಕೋರೇಟ್ ಮಾಡ್ಕೋಬೋದು. ನೋಡಿ, ಈ ಚಾಮಂತಿ ಹೂವು ಎಷ್ಟಂದರೆ ಒಂದು ಫೋರ್ ಫೈವ್ ಡೇಸ್ ಆದರೂ ಕೂಡ ನಮಗೆ ತುಂಬ ಫ್ರೆಶ್ ಆಗಿರುತ್ತೆ. ಇಲ್ಲಿ ನಾನು ರೆಡ್ ಕಲರ್ದು ನೋಡಿ ರೋಸನ್ನು ತಗೊಂಡಿದ್ದೀನಿ. ಇದು ಸ್ವಲ್ಪ ಬಾಡೋಗಿದೆ, ಬಟ್ ಚಾಮಂತಿ ಹೂವು ಅಂತೂ ತುಂಬಾ ಫ್ರೆಶ್ ಆಗಿದೆ. ಈ ರೀತಿ ನೀವು ಡೆಕೋರೇಟ್ ಆಗಿ ಹಾಲಲ್ಲಿ, ಇಲ್ಲಾಂದರೆ ಡೈನಿಂಗ್ ಟೇಬಲ್ ಮೇಲೆ, ಇಲ್ಲಾಂದರೆ ದೇವ್ರ ಮನೆಯಲ್ಲಿ ಕೂಡ ಬಳಸ್ಬೋದು. ಇಲ್ಲಿ ನಾನು ಆಗಲೇ ರೂಮ್ ಫ್ರೆಶ್ನರ್ ಆಗಿ ಬಳಸಿದ್ನಲ್ಲ ಆ ಪುಡಿ, ಅದನ್ನು ಹಾಕ್ತಾಯಿದ್ದೀನಿ. ತುಂಬ ಒಳ್ಳೆ ಫ್ಲೇವರ್ ಬರ್ತಾಯಿದೆ. ಮನೆಯಲ್ಲೆಲ್ಲ ಆ ಹೂವು ಎಷ್ಟು ದಿನ ನಾವು ಇಟ್ಕೊಂಡಿರ್ತೀವೋ ಅಲ್ಲಿವರೆಗೂ ಕೂಡ ಒಳ್ಳೆ ಸ್ಮೆಲ್ ಅನ್ನೋದು ಬರುತ್ತೆ. ಈ ರೀತಿ ವೇಸ್ಟಾಗಿ ಬಿಸಾಕೋ ಬದಲು ನಾವು ಈ ಹೂವನ್ನು ಈ ರೀತಿ ಮಾಡಿ ಮನೆಯನ್ನು ಡೆಕೋರೇಟಾಗಿ ಮಾಡ್ಕೋಬಹುದು.
ನಾವು ಮನೆಯಲ್ಲಿ ದೋಸೆನೋ ಇಡ್ಲಿನೋ ಮಾಡಬೇಕು ಅಂದರೆ ಅಕ್ಕಿಯನ್ನು ಒಂದು ಐದಾರು ಗಂಟೆ ನೆನೆಸಿ ಮತ್ತು ನಾವು ಅದನ್ನು ಆ ಅಕ್ಕಿನ ಚೆನ್ನಾಗಿ ರುಬ್ಕೊಂಡು ಮತ್ತು ಆ ಹಿಟ್ಟನ್ನು ಒಂದು ನೈಟೆಲ್ಲ ಫುಲ್ ಆಚೆ ಇಡಬೇಕಾಗುತ್ತೆ. ಯಾಕಂದರೆ ಆ ಹಿಟ್ಟು ಚೆನ್ನಾಗಿ ಉದುಕ್ ಬಂದ್ರೇ ಇಡ್ಲಿ ಆಗಲಿ ದೋಸೆ ಆಗಲಿ ಚೆನ್ನಾಗಿ ಬರೋಕ್ಕೆ ಸಾಧ್ಯ. ಹಾಗಾಗಿ ಒಂದು ನೈಟೆಲ್ಲ ಫುಲ್ ಆಚೆ ಇಡಬೇಕಾಗುತ್ತೆ. ಒಂದೊಂದು ಟೈಮ್ ಏನಾಗುತ್ತೆ ಅಂದರೆ ಇರುವೆಗಳ ಕಾಟ ಕೆಲವೊಂದು ಮನೆಗಳಲ್ಲಿ ಜಾಸ್ತಿನೇ ಇರುತ್ತೆ. ಅಂಥವ್ರ ಮನೆಗಳಲ್ಲಿ ನಾವು ಹಿಟ್ಟನ್ನು ನೀಟಾಗಿ ರೀತಿ ಬೌಲಲ್ಲಿ ಹಾಕಿ ಒಂದು ಪ್ಲೇಟ್ ಮುಚ್ಚಿಟ್ಟರೂ ಕೂಡ ಇರುವೆಗಳು ಅದು ಹೆಂಗೆ ಬರುತ್ತೋ ಬಂದುಬಿಟ್ಟು ಅಕ್ಕಿ ಆ ಹಿಟ್ಟಿನಲ್ಲಿ ಬಿದ್ದಿರುತ್ತೆ. ಆವಾಗ ನೋಡೋದಕ್ಕೆ ಒಂಥರ ಅನಿಸುತ್ತೆ, ಮತ್ತು ಅದು ತಿನ್ನೋದಕ್ಕೂ ಬೇಜಾರು ಅನಿಸುತ್ತೆ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಮೇಲೆ ಅದೆಲ್ಲ ಒಂದು ಸ್ಪೂನ್ ತಗೊಂಡು ಆಯಾ ಬಿದ್ದಿರೋ ಇರುವೆಗಳನ್ನೆಲ್ಲ ತೆಗೆಯೋದು, ಇಲ್ಲಾಂದರೆ ಸ್ವಲ್ಪ ಹಿಟ್ಟನ್ನು ಚೆಲ್ಲಾಕಬೇಕಾಗುತ್ತೆ. ಆ ರೀತಿ ಆಗಬಾರ್ದಂದ್ರೆ ಮೊದಲಿಗೆ ಒಂದು ತಟ್ಟೆನೋ ಪ್ಲೇಟೋ ಹಾಕಿ ಅದರಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕಿ, ಈಗ ನೀರಿಟ್ಟಿದ್ದೀವಲ್ಲ ಆ ಪ್ಲೇಟ್ ಮೇಲೆ ನೀವು ಆ ಅಕ್ಕಿ ರುಬ್ಬಿಟ್ಟಿರುವ ಅಕ್ಕಿ ಹಿಟ್ಟಾಗಲಿ ದೋಸೆ ಹಿಟ್ಟಾಗಲಿ ಹಾಕಿಟ್ರೆ ನಮಗೆ ಇರುವೆಗಳನ್ನೋದು ಅದರಲ್ಲಿ ಬರೋದಿಲ್ಲ. ನಮಗೆ ಅಡುಗೆ ಮನೆಯಲ್ಲಿ ತಿನ್ನೋ ಪದಾರ್ಥಗಳಿಗೆ ಏನಕ್ಕಾದರೂ ಇರುವೆಗಳು ಬಿದ್ದರೆ ಅದೊಂಥರ ಸ್ಮೆಲ್ ಬರ್ತಾ ಇರುತ್ತೆ. ಅದು ತಿನ್ನೋದಕ್ಕೂ ಕೂಡ ಇಷ್ಟಪಡೋದಿಲ್ಲ. ಇರುವೆಗಳ ಸ್ಮೆಲ್ಗೆ ಮಕ್ಕಳು ಕೂಡ ತಿನ್ನೋದಿಲ್ಲ, ಹಂಗಾಗ್ಬಿಡುತ್ತೆ. ಅದಕ್ಕೆ ಮೊದಲೇ ನಾವು ಈ ಟಿಪ್ಪನ್ನು ಯೂಸ್ ಮಾಡೋದ್ರಿಂದ ಇರುವೆಗಳು ಬರೋದಿಲ್ಲ. ಅಕಸ್ಮಾತ್ ಬಂದರೂ ಕೂಡ ನಾವು ತಟ್ಟೆಯಲ್ಲಿ ನೀರಿಟ್ಟಿರೋದ್ರಿಂದ ಆ ಇರುವೆಗಳ ನೀರಲ್ಲೇ ಬಿದ್ದು ಸತ್ತೋಗುತ್ತೆ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದಲ್ಲಿ, ನಿಮಗೆ ಯೂಸ್ ಆಗಿದ್ದಲ್ಲಿ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋನು ಶೇರ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಹೀಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.